ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಇಂಡುವಾಳ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸಿಎನ್ ತೇಜ ತ್ರಿಲೋಕ್ರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರು, ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಧನ್ಯವಾದವನ್ನು ತಿಳಿಸಿ ಮುಂದಿನ ದಿನಗಳಲ್ಲಿ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮ ವಹಿಸುವುದಾಗಿ ತಿಳಿಸಿದರು. Girish, NKST4 news bureau, Mandya.
Induvala ಗ್ರಾಮ ಪಂಚಾಯತಿಯ ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನಾನು ಅಧ್ಯಕ್ಷರಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಸಾಧ್ಯವಾದಷ್ಟು ಅಭಿವೃದ್ಧಿಯನ್ನ ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನ ನೀಡ್ತಿದ್ದೀನಿ. ಈಗ ಮಾಮೂಲಿ ನೀರಿನ ಸಮಸ್ಯೆ ಆದಷ್ಟು ಅದನ್ನ ಬಗೆಹರಿಸಿದೀವಿ. ಮತ್ತೆ ಈಗ ರಸ್ತೆಗಳು ನಾವು ಅಧಿಕಾರಕ್ಕೆ ಬಂದ್ಮೇಲೆ ಊರೊಳಗಡೆ ಇರುವಂತಹ ಎಲ್ಲಾ ರಸ್ತೆಗಳು ಸಾಧ್ಯವಾದಷ್ಟು ರೆಡಿ ಮಾಡಿದೀವಿ ನರೇಗಾ ಅಭಿವೃದ್ಧಿಯಿಂದ. ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಈಗ ಅಧ್ಯಕ್ಷರಾಗಿ ಇನ್ನೂ ಅದಕ್ಕೆ ಹೆಚ್ಚಿನ ಗಮನ ಆದ್ಯತೆಯನ್ನ ನೀಡ್ತೀವಿ ಅಂತ ಭರವಸೆಯನ್ನ ನೀಡ್ತಿದೀವಿ. ಇಲ್ಲ, ಯಾವುದು ಲೈಸೆನ್ಸ್ ಇಲ್ಲ, ಎಲ್ಲಾನು ಕೂಡ ಪರಿಶೋಧನೆ ಮಾಡಿ, ಯಾವ ಪ್ರಾಬ್ಲಮ್ ಇದ್ರೂನು ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ, ಯಾವುದೇ ರೀತಿ ತಕರಾರಿದ್ರು ಅದನ್ನೆಲ್ಲ ಬಗೆಹರಿಸಿ ಮಾಡ್ತಾ ಇದೀವಿ. ಕೈಲಾದಷ್ಟು ಮಟ್ಟಿಗೆ ಎಲ್ಲ ಸೆಕ್ರೆಟರಿ ಸಮೇತ ಪ್ರತಿಯೊಬ್ರು ಸ್ಥಳ ವೀಕ್ಷಣೆ ಮಾಡಿ ಅದನ್ನ ಬಗೆಹರಿಸ್ತಿದೀವಿ.